News at nine ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿಯ ಸುರಪುರ ತಾಲೂಕಿನ ದೇವತ್ಕಲ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಸಂಸದ ಪ್ರಜ್ವಲ್ ರೇವಣ್ಣ ವಿಡಿಯೋ ವೈರಲ್ ಬಳಿಕ ವಿದೇಶಕ್ಕೆ ಹಾರಿರುವ ವಿಚಾರ. ದೇವೇಗೌಡ ಅವರೇ ಪ್ಲಾನ್ ಮಾಡಿ ಪ್ರಜ್ವಲ್ಗೆ ವಿದೇಶಕ್ಕೆ ಕಳುಹಿಸಿದ್ದಾರೆ. ವೀಸಾ ಕೊಡೋರು ಯಾರು? ಪಾಸ್ ಕೊಡೋರು ಬಿಜೆಪಿಯವರೇ ತಾನೆ. ಪ್ರಜ್ವಲ್ ಸಿಡಿ ಕೇಸ್ಗೂ ಡಿಸಿಎಂ ಡಿಕೆ ಶಿವಕುಮಾರ್ಗೂ ಸಂಬಂಧವಿಲ್ಲ. ಸೂರಜ್ ರೇವಣ್ಣ ಜೊತೆ ಫೋಟೋ ಇರೋದಕ್ಕೆ ಏನಾಗುತ್ತೆ? ಕುಮಾರಸ್ವಾಮಿ ಜೊತೆಗೂ ಡಿಕೆ ಶಿವಕುಮಾರ್ ಫೋಟೋ ಇದೆ. ಹಾಗಾದ್ರೆ ನಂದು ರೇವಣ್ಣನ ಜೊತೆ ಫೋಟೋ ಇದ್ರೆ ಅವರಿಗೆ ಸೇವ್ ಮಾಡ್ತೀನಿ ಅಂತಾನ? ಪೆನ್ಡ್ರೈವ್ದ ಹಿಂದೆ ಡಿಕೆಶಿ ಕೈವಾಡ ಎನ್ನುವ ಎಚ್ಡಿಕೆ ಹೇಳಿಕೆ ವಿಚಾರ. ಕಾರ್ತಿಕ್ ಯಾರ driver? Prajwal driver. Pen drive B J P ಮುಖಂಡನ ಕೈಯಲ್ಲಿ ಕೊಟ್ಟಿದ್ದು. ಕುಮಾರಸ್ವಾಮಿ ರಾಜಕೀಯವಾಗಿ ಡಿಕೆಶಿ ಮೇಲೆ ಆರೋಪ ಮಾಡ್ತಾರೆ. ಅಮಿತ್ ಶಾ ಅವರಿಗೆ ಗೊತ್ತಿದ್ರೂ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ಗೆ ಟಿಕೆಟ್ ಯಾಕೆ ಕೊಟ್ರು? ಸೆಕ್ಸ್ ಸ್ಕ್ಯಾಂಡಲ್ನಲ್ಲಿ ಸಿಲುಕಿದವನಿಗೆ ಯಾಕೆ ಟಿಕೆಟ್ ಕೊಟ್ರು? ಎಸ್ಐಟಿಯಿಂದ ಪಾರದರ್ಶಕವಾಗಿ ತನಿಖೆ ಆಗುತ್ತೆ ಎಂದ ಸಿಎಂ ಸಿದ್ದರಾಮಯ್ಯ.
ಸರಿ, ಬಿಜೆಪಿದವರು ಕಾಂಗ್ರೆಸ್ ಅವರು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ನಿಮಗೆ.
ಏನ್ ಸುಳ್ಳು ಹೇಳಿದೀವಿ?
ಇಲ್ಲ, ಅವ್ರು ಹೇಳ್ತಾ ಇದ್ದಾರೆ ಸರ್.
ಅಂತಪ್ಪ, ಯಾವ ಸುಳ್ಳು ಹೇಳಿದೀವಿ ಅಂತ ಹೇಳ್ಬೇಕಲ್ಲ ಅವರು. ಯಾವ್ದ್ರಿ ನಾವು ಸುಳ್ಳು ಹೇಳಿರೋದು ಹೇಳಿ, ನೀವೇ ಹೇಳಿ. ನಾನು ಈಗ ಅವ್ರು ಹೇಳ್ತಾರೆ ಅಂತಲ್ಲ, ಅವ್ರು ಸುಳ್ಳು ಹೇಳ್ತಾರೆ ಅಂತ ನಾವು ಹೇಳ್ತೀವಿ. ನಾವ್ ಇಂಥದ್ದು ಅಂತ ಹೇಳ್ತಾರೆ ಸುಳ್ಳು ಅಂತ ಹೇಳ್ತೀವಿ.
ಈ ಎರಡು ಬಿಟ್ರೆ ಹಿಂಗ್ ಹಿಡ್ದೇನ್ರಿ.
ನಾವೇನ್ ಸುಳ್ಳು ಹೇಳಿದೀವಿ ಅಂತ ಅವ್ರು ಹೇಳ್ತಾರ? ಯಾವ್ದು ಸುಳ್ಳು ಹೇಳಿದೀವಿ? ನಿಮ್ ಜೊತೆ ಯಾರು ಯಾವ್ದು ಹೇಳಿ?
ಅದು ಅದೇ ಅಂದ್ರೆ ನುಡಿದಂತೆ ಯಾವುದು ನಡ್ಕೊಂಡಿಲ್ಲ.
ಯಾವ ಇಲ್ಲಪ್ಪ.
ಬರೀ ಕಾಮಗಾರಿ ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿದ್ದಾರೆ.
ಹಾ,
ಬಟ್ ಗ್ಯಾರಂಟಿ ಯೋಜನೆದು ಮಹಿಳೆಯರಿಗೆ ಆ, ಬಹಳಷ್ಟು ಫಲಾನುಭವಿಗಳು ಇನ್ನ ರೊಕ್ಕ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ
ಸ್ವಲ್ಪ ಸರ್, ಸ್ವಲ್ಪ ನೀವು
ಯಾರು ಹೇಳಿದ್ರು? ಯಾವ
ಕಾಂಗ್ರೆಸ್ ಇದು ಬಿಜೆಪಿದವ್ರು.
ಯಾರು ಅಂತ ಹೆಸರು ಹೇಳ್ಬೇಕಲ್ಲಪ್ಪ. ಇಂಥ ಕಡೆ ಕೊಟ್ಟಿಲ್ಲ ಹೆಣ್ಮಕ್ಳು, ಹಾ, ಇಷ್ಟು ಜನಕ್ಕೆ ಕೊಟ್ಟಿಲ್ಲ, ಅರ್ಜಿ ಹಾಕಿದ್ರು ಅವರು, ರಿಜಿಸ್ಟ್ರೇಷನ್ ಆಗಿತ್ತು, ಅವರು ಕೊಟ್ಟಿಲ್ಲ ಅಂತ ಹೇಳ್ಬೇಕಲ್ಲ. ಸುಮ್ಮನೆ ಹೆಣ್ಮಕ್ಳಿಗೆ ಕೊಟ್ಟಿಲ್ಲ ಕೆಲವರಿಗೆ ಅಂತಂದ್ರೆ ninety eight percent of the womens are come cover. Ninety eight percent ಗೊತ್ತಾಯ್ತಾ? ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ, ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಸರಿಯಾಗಿ ತೋರಿಸಿದೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ನಾವು ಇವತ್ತು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಏನ ಎಲೆಕ್ಷನ್ ಕಮಿಷನ್ಗೆ ಏನ್ ಹೇಳಿದ್ರು ಗೊತ್ತಾ?
ಮೈಕ್ ಇದು ಹಿಡ್ಕೋ.
ಏಪ್ರಿಲ್ ತಿಂಗಳಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳು ಕೊಟ್ಬಿಟ್ರು, ಅದು ಕೊಡಬಾರ್ದಾಗಿತ್ತು ಎರಡು ತಿಂಗಳು
थोड़ा ये पकड़ो, हम्म ये थोड़ा पकड़ो, मोबाइल पकड़ो.
ಬಡವರು ಕೊಟ್ರೆ ಇವ್ರಿಗೆ ಯಾಕೆ ಕೊಟ್ಟಿವ್ರಿ?
ಸರ್ ಈಗ
ಮೇ ತಿಂಗಳದ್ ಮೇ ತಿಂಗಳಿಗೆ ಕೊಟ್ರೆ ಕೊಡಬೇಡಿ ಅಂತ ಹೇಳ್ತಾರೆ.
ಸರ್ ಅಲ್ಲ ಸರ್ ಈಗ ಅಲ್ಲ ಅಲ್ಲ Prajwal Revanna video
ಸರ್, ಪ್ರಜ್ವಲ್ ರೇವಣ್ಣ ವಿಡಿಯೋನ
ಹೇಳಿದ್ರೆ ಹೇಳ್ತೀನಪ್ಪ.
sir Prajwal Revanna video case ಸಂಬಂಧಪಟ್ಟಂಗೆ ಸರ್ ಅಮಿತ್ ಶಾ ಅವ್ರು ಏನ್ ಹೇಳ್ತಾರೆ, ಇದು ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಸಮಸ್ಯೆ ನಮ್ ಸಮಸ್ಯೆ ಅಲ್ಲ, ನಾವು ಮಾತೃಶಕ್ತಿ ಪರವಾಗಿರುವಂತ ವ್ಯಕ್ತಿಗಳು ಬಿಜೆಪಿ ಪಾರ್ಟಿ.
ಹೌದು ಹೌದು, ಹಾ ಆಯ್ತು. ಟಿಕೆಟ್ ಯಾಕೆ ಕೊಟ್ರು ಅವ್ರಿಗೆ? ಮಾತೃ ಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ರು ಅವ್ರಿಗೆ? ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ರು? ಇವ್ರ ಮೇಲೆ ವಿಡಿಯೋ ಇದೆ ಅಂತ ಗೊತ್ತಿದ್ದು ಕೂಡ ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ರು? ಅಲಯನ್ಸ್ ನಲ್ಲಿ ಯಾಕೆ ಟಿಕೆಟ್ ಕೊಟ್ರು? ಇಂಥ ಒಬ್ಬ sitting M P sex scandal ನಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತಂದಾಗ ಅವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? What does it mean? What does it indicate? ಹೇಳಿ ನೀವೇ.
ಅಲ್ಲ ಸರ್, ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆ ಸಂಬಂಧಪಟ್ಟಂಗೆ ಅಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ, ಇಲ್ಲಿ ಪ್ರಜ್ವಲ್ ರೇವಣ್ಣ ಕೇಸ್ ಸಂಬಂಧಪಟ್ಟಂಗೆ ಯಾರು ಕೂಡ ಪ್ರತಿಭಟನೆ ಮಾಡಲ್ಲ ಬಿಜೆಪಿ ಅವರು.
ಅಲ್ಲ, ಹುಬ್ಳಿ ಇಲ್ಲಪ್ಪ, ಅದೇ ಅದೇ ನೀ ಹೇಳೋದು ಕರೆಕ್ಟ್ ಆಗಿದೆ. ನೇಹನ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ, ರಾಜಕೀಯ ಪಕ್ಷ ರಾಜಕೀಯ ಬಳಸ್ಕೊಳ್ಳುತ್ತೆ, ಬಟ್ ಸಾವುಂದೆಲ್ಲ ರಾಜಕೀಯಕ್ಕೆ ಬಳಸ್ಬಾರ್ದು. ನೇಹ ಕೇಸ್ನಲ್ಲಿ ನಾವು ಕೂಡಲೇ ಅಕ್ಯೂಸ್ನ ಅರೆಸ್ಟ್ ಮಾಡಿದ್ವಿ, ಗೊತ್ತಾಯ್ತಲ್ಲ? ಆಮೇಲೆ ಇನ್ವೆಸ್ಟಿಗೇಷನ್ C I D ಕೊಟ್ಟಿದ್ದೀವಿ.
Mobile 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 पकड़ो थोड़ा
ಆಮೇಲೆ ಜಲ್ದಿ ಅಕ್ಯೂಸ್ಡ್ಗೆ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಸ್ಪೆಷಲ್ ಕೋರ್ಟ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ.
पकड़ो.
ನಾವೆಲ್ಲ ಕಾನೂನು ಪ್ರಕಾರ ಏನೇನ್ ಮಾಡಬೇಕು ಎಲ್ಲನೂ ಕೂಡ ಪ್ರಾಮಾಣಿಕವಾಗಿ ಮಾಡಿ.
ಸರ್, ಈಗ ಪೆನ್ಡ್ರೈವ್ ಕೇಸಲ್ಲಿ ಸರ್
ಸರ್, ಈಗ ಡಿ ಕೆ ಶಿವಕುಮಾರ್ ಅವರೇ
ಒಬ್ರು
ಡಿ ಕೆ
ಡಿ
ಒಬ್ರು ಒಬ್ರು
ಶಿವಕುಮಾರ್ ಅವರು ಕೈವಾಡ ಇದೆ, ಮಹಾನಾಯಕನ ಕೈವಾಡ ಇದೆ ಅಂತ ಹೇಳಿದಾರೆ ಸರ್ ನಿನ್ನೆ ಕುಮಾರಸ್ವಾಮಿ ಅವರು.
ಕೆ ಶಿವಕುಮಾರ್ ಮಹಾನಾಯಕ ಅಂತ ಹೇಳ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಆರೋಪ ಮಾಡ್ತಾರೆ.
ಅಂದ್ರೆ ಇದರಲ್ಲಿ ಜನವರಿ ಇಪ್ಪತ್ತೇಳನೇ ತಾರೀಕು ಡಿ ಕೆ ಶಿವಕುಮಾರ್ ಸೂರಜ್ ರೇವಣ್ಣ ಅವ್ರ ಜೊತೆ ಒಂದು ಫೋಟೋ ಎಳೆದು ವೈರಲ್ ಕೂಡ ಆಗಿದೆ. ಇದ್ರ ಬಗ್ಗೆ ಡಿಸ್ಕಷನ್ ಆಗಿದೆ ಅಂತ ಸೂರಜ್ ರೇವಣ್ಣ ಮತ್ತು D K Shivakumar meet
ಅವ್ರ ಜೊತೆ ಆದ್ರೆ ಸೂರಜ್ ರೇವಣ್ಣ ಅವ್ರು ಮೀಟ್ ಆಗಿದ್ರು, ಡಿ K Shivakumar meet
ಜೋಲಿ ಹಾಕ್ಬೇಡಿ,
ಆಗಿದ್ದಾರೆ,
ಆಗಿ ಈ ಸಿಡಿ ಸಂಬಂಧಪಟ್ಟ ಡಿ ಕೆ ಶಿವಕುಮಾರ್ ಗೊತ್ತಿದೆ, ಅದು
ಜೋಲಿ ಹಾಕ್ಬೇಡಿ.
ಮಾತಾಡಿದ್ದಾರೆ, ರಾಜಕೀಯ ಬಳಸ್ಕೋಬೇಡಿ ಅಂತ ಹೇಳಿದ್ದಾರೆ
ಯಾವ್ದು ಕೂಡ ರಾಜಕೀಯವಾಗಿ ಬಳಸ್ಕೊಳ್ಳಬೇಡಿ ಅನ್ನೋದು ಇಂಟರ್ನಲ್ ಆಗಿ ಮಾತಾಡಿದಾರೆ ಅನ್ನೋದು ಸರ್
ಈಗ ಕುಮಾರಸ್ವಾಮಿ ಲೀಕ್ ಆಗಿದೆ ಅಂತ ಹೇಳ್ತಾರೆ. ಈಗ ಕಾರ್ತಿಕ್ ಯಾರ ಡ್ರೈವರು?
ಪ್ರಜ್ವಲ್ ರೇವಣ್ಣ
ಅವ್ರು ಹೆಂಗ್ ಪೆನ್ ಡ್ರೈವ್ ಯಾರ ಕೊಟ್ಟರು?
BJ BJP leader.
Devarajegowda, D K Shivakumar.
ಇಲ್ಲ ಇಲ್ಲ,
ಮತ್ತೆ ಹೆಂಗೆ ಡಿ ಕೆ ಶಿವಕುಮಾರ್ ಇದರಲ್ಲಿ ಬಿಡುಗಡೆ ಮಾಡಿದಾನಂತ ಹೆಂಗೆ ಹೇಳ್ತಾರೆ? ನೀವೇ ಹೇಳಿ, ಕಾಮನ್ ಸೆನ್ಸ್ ಅಲ್ಲ ಇದು.
ದೇವರಾಜಗೌಡ ಅವರು ಅಲ್ಲಿ ಆಲ್ರೆಡಿ ಕೊಟ್ಟಿದ್ರು ಅವ್ರಿಗೆ
ಅಲ್ಲ, ಏನ್ ರಾಜಕೀಯವಾಗಿ ಆರೋಪ ಮಾಡ್ತಿದ್ರ ಸರ್?
ಅಡ್ಮಿಟ್ ಮಾಡ್ಕೋತಾರೆ, ಕೊಟ್ಟಿರೋದನ್ನ ಅಡ್ಮಿಟ್ ಮಾಡ್ಕೋತಾರೆ,
ಅಂತ.
ಬೆಳ ಮ್ಯಾಗ ಜಾರ್ಕೋ ಜಾರ್ಕೋ
ಬಿಡುಗಡೆ ಮಾಡಿಲ್ಲ ಅಂತ. ಹಾಗಾದ್ರೆ ಯಾರು ಬಿಡುಗಡೆ ಮಾಡಿದ್ರು? ಯಾರ ಹತ್ರ ಕೊಟ್ಟಿದ್ರು? ಪೆನ್ ಡ್ರೈವ್ ನ ಯಾರ ಕಡೆ ಕೊಟ್ಟಿದ್ರಪ್ಪ?
ಸರ್, ಏನು ಏನು ವಿಷಯ ಇಲ್ಲಾರಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಕಡೆ ಬಟ್ ಮಾಡಿ ತೋರಿಸಿದ್ರ ಕುಮಾರಸ್ವಾಮಿ ಅವರು?
ಡಿ ಕೆ ಶಿವಕುಮಾರ್ ಇದಕ್ಕೂ ಸಂಬಂಧ
ಸರ್. ಫೋಟೋ ಹೇಳಿದಾರೆ ಸರ್, ಫೋಟೋ ಜನವರಿ
ಆಮೇಲೆ
ಈಗ ಫೋಟೋ ವೈರಲ್ ಆಗ್ತಾ ಇದೆ ಸರ್ ಅದು.
ಇಪ್ಪತ್ತೇಳನೇ ತಾರೀಕು ಡಿ ಕೆ ಶಿವಕುಮಾರ್ ಅವರು ಸೂರಜ್ ರೇವಣ್ಣ ಅವರು
ಡಿ ಕೆ ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದೆ. ಅದಕ್ಕೇನಂತಾರೆ?
ಹ? ನಂದು ರೇವಣ್ಣಂದು ಫೋಟೋ ಇದ್ರೆ ನಾವು ರೇವಣ್ಣನ ಸಪೋರ್ಟ್ ಮಾಡ್ತೀವಿ ಅಂತಲ್ಲ? ಡಿ ಕೆ ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಬ್ಬರು ಜೋಡೆತ್ತುಗಳು ಅಂತಿದ್ರು. ಫೋಟೋ ಇರೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. It is not an good evidence.
ಅಲ್ಲ ಸರ್, ಈಗ ಎಸ್ ಅಲ್ಲ S I T sir.
ಸರ್, ಈಗ ಈಗ- ಈಗ ಪ್ರಕರಣ ಎಸ್ ಐ ಟಿ ತನಿಖೆ ವಹಿಸಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಸತ್- ಆ, ಸತೀಶ್ ಜಾರಕಿಹೊಳಿ ಹೇಳ್ತಿದ್ದಾರೆ ಎಸ್ ಐ ಟಿ ಇಂದ ಯಾವುದೇ ಅದಿದಾಗಲ್ಲ, ಈಗ ಸ- ರಮೇಶ್ ಜಾರಕಿಹೊಳಿ ಅಂತ್ಯ ಕಂಡಿಲ್ಲ ಅಂತ ಹೇಳ್ತಾರೆ.
ನಾನೇ ವಹಿಸಿರೋದು. ಈ ಕೇಸ್ನಲ್ಲಿ ಎಸ್ ಐ ಟಿಗೆ ಬೇರೆದೆಲ್ಲ ನಾನು ಹೇಳ್ತಾ ಇದ್ದೇನೆ. ಈ ಕೇಸ್ನಲ್ಲಿ ಎಸ್ ಐ ಟಿ ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೇನೆ. ಕಾನ್ಸ್ಟಿಟ್ಯೂಟ್ ಆಗಿ ಡಿ ಕೆ ಸಿ ಅದರಲ್ಲಿ ಎಸ್ ಪಿಗಳು, ಡಿ I G ಎಲ್ಲ ಹಾಕಿದ್ದೀವಿ. ಮಾಡಿ ಈಗ ಶುರು ಮಾಡಿದ್ದಾರೆ. ಅದು ಏನ್ ಬರ್ತದೆ ಅಂತ ಹೇಳಿ ನೋಡೋಣ.
ಸರ್, ಪ್ರಜ್ವಲ್ ಅವರು ವಿದೇಶಕ್ಕೆ ಹೋಗಿದ್ದಾರೆ.
ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ದೇವತಕಲ್.